ಶ್ರುತಿ ಮೇಡಮ್, ಈ ಸಿನಿಮಾದಲ್ಲಿ ಕಿಚ್ಚು ಶುರುವಾಗದೆ ನಿಮ್ಮ ಪಾತ್ರದಿಂದ ಹೋರಾಟದ ಕಿಚ್ಚು ಶುರುವಾಗದೆ ಪಾತ್ರ ಒಪ್ಪಿಕೊಂಡಾಗ ಹೇಗಿತ್ತು?
ನಾನು ಈ ಸಿನಿಮಾ ಕಥೆನ ಉಳವನಿಗೆ ಭೂಮಿ ಅನ್ನುವಂಥ ಒಂದು ಕಾಯ್ದೆ ಮೇಲೆ ನಡೀತಾ ಇರುವಂಥ ಒಂದು ಕತೆ ಅದು. ಆಮೇಲೆ ಜಾತಿ, ಕೀಳ್ ಜಾತಿ, ಮೇಲ್ ಜಾತಿ, ಅದು ಯಾವುದೋ 70s ನಡೀತಾ ಇರೋದಲ್ಲ, ಈಗಲೂ ಇದೆ. ಈಗಲೂ ಅದರಿಂದ ನೊಂದವರಿದ್ದಾರೆ, ಅದರಿಂದ ಕಣ್ಣೀರು ಹಾಕೋರಿದ್ದಾರೆ. ಆ ಥರದ ಒಂದು ಕಥೆನ ಇಷ್ಟು ದೊಡ್ಡ ಒಬ್ಬ ಹೀರೋ ಹೇಳುವಾಗ ಅದು ಹೆಚ್ಚು ಜನರಿಗೆ ತಲುಪುತ್ತೆ. ಆ ಥರದ ಒಂದು ಸಿನಿಮಾದಲ್ಲಿ ನಾವಿರಬೇಕು ಅಂತ ನಮಗೆ ಖುಷಿ ಆಗುತ್ತೆ. ರಾಮನ್ ಜೊತೆಗೆ ಒಂದು ವಾನರನ್ನು ಕೂಡ ನಿನ್ನ ಸೈನ್ಯದಲ್ಲಿ ನಾನು ಇರ್ತೀನಿ ಅಂತ ಖುಷಿ ಪಡ್ಲಿಲ್ವೇನೋ, ಹಾಗೆ ನಾವು ಇಷ್ಟು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾಗಳಲ್ಲಿ, ಇಷ್ಟು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾದಲ್ಲಿ ನಮ್ಮದು ಒಂದು ಸಣ್ಣ ಅಳಿಲು ಸೇವೆಗೆ ಸಿಕ್ಕರೆ ಸಾಕು ಅಂತ ಹೆಮ್ಮೆ ಪಟ್ಟವಳು ನಾನು. ಹಾಗಾಗಿ ಈ ಸಿನಿಮಾದಲ್ಲಿ.
ಮೇಡಮ್, ಕೊನೆಯದಾಗಿ ನಿಮ್ಮ ಮನೆಯಿಂದ ನಿಮ್ಮ ಮುದ್ದು ಕಲಾವಿದ ಇಂಡಸ್ಟ್ರಿಗೆ ಯಾವಾಗ ಪಾದಾರ್ಪಣೆ ಮಾಡಿಸ್ತೀರಾ ಮೇಡಮ್?
<laughs> ಆಗಲಿ, ಫಸ್ಟ್ ಈ ಮಗುದು ಈ ಸಿನಿಮಾ, ನೀವು ಇವಳ ಬಗ್ಗೆನೇ ಹೆಚ್ಚು ಮಾತಾಡಿ. ನನ್ನ ಮನೆ ಮಗಳ ಬಗ್ಗೆ ನಾನು ಎಲ್ಲ ಮಾತಾಡ್ತಿರ್ತೀನಿ, ನಾನು ಯಾವಾಗಲೂ ಸಿಗ್ತೀನಿ. ಈ ಮಗು ಒಳ್ಳೇದಾಗಲಿ.
Malashree madam, thank you.